ಗುರುಕುಲ ನನ್ನ ಮೊದಲನೇ ಸಿನಿಮಾ ವರ್ಕ್ ಮಾಡಿದ್ವಿ. ಅದು ರಿಲೀಸ್ ಎಲ್ಲ ಆಗಲಿಲ್ಲ. ಕೆ ಸಿ ಎನ್ ಪ್ರೊಡಕ್ಷನ್ ಅವ್ರದ್ದು ಇದು ಸಿನಿಮಾ. ತುಂಬ ದೊಡ್ಡ ಮಟ್ಟಕ್ಕೆ ಮಾಡಿದ್ರು, ಬಟ್ ಡ್ಯೂ ಟು ಬೇರೆ ಬೇರೆ ರೀಸನ್ಗಳಿಂದ ಅದು ರಿಲೀಸ್ ಆಗಲಿಲ್ಲ. ಬಟ್ ನಾನು ಸಿನಿಮಾ ಅಂತ ಕ್ಯಾಮ್ರಾ ಎಲ್ಲ ಫೇಸ್ ಮಾಡಿದ್ದು ಆಗ ತುಂಬ ಹಿಂದೆ, ತುಂಬ ಚಿಕ್ಕವಳಿದ್ದಾಗ ಒಂದು ಸಣ್ಣ ಪಾತ್ರಕ್ಕೆ ಆ್ಯಕ್ಟ್ ಮಾಡಿದ್ದೆ. ಅದು ಆ್ಯಕ್ಟಿಂಗ್ ಅಂತಲೂ ಗೊತ್ತಿಲ್ಲದೆ ಆ್ಯಕ್ಟ್ ಮಾಡಿದ್ದಿದ್ದು, ಅದು ಸುಮ್ಮನೆ ಹೋಗಿದ್ದು ಬಂದಿದ್ದು. ಬಟ್ ಆ್ಯಕ್ಚುಯಲ್ ಆಗಿ ಎಂಟ್ರಿ ಆಗಿದ್ದು ಗುರುಕುಲದಿಂದ. ಯಾ, ಅದು ನನ್ನ ಫಸ್ಟ್ ಸಿನಿಮಾ ಅಥವಾ ಕ್ಯಾಮ್ರಾ ಫೇಸಿಂಗ್ ಇದು.
ಓಕೆ, ಸೊ ನೀವು ನಟಿಯಾಗಿ ರೂಪುಗೊಳ್ಳುವಲ್ಲಿ ನಿಮ್ಮ ತಾಯಿಯ ಪಾತ್ರ ತುಂಬ ಇದೆ ಅಂತ ನೀವು ಹಲವಾರು ಸ್ಟೇಜ್ಗಳಲ್ಲಿ ಹೇಳಿದ್ದನ್ನು ನಾವು ಕೇಳಿದ್ವಿ. ಸೊ ಆ ಬಗ್ಗೆ ಸ್ವಲ್ಪ ಹೇಳಿ.
ಹೌದು, ಅಂದರೆ ಮೊದಲಿಂದನೂ ಅಮ್ಮನಿಗೆ ಆ್ಯಕ್ಟಿಂಗು ಅಥವಾ ಡ್ಯಾನ್ಸ್ ಎಲ್ಲ ತುಂಬ ಇಷ್ಟ ಇತ್ತು. ಆದರೆ ಅವ್ರು ಅದನ್ನೆಲ್ಲ ಮಾಡೋಕ್ಕಾಗಿರಲಿಲ್ಲ. ಇದು ಎಲ್ಲರ ಮನೇಲೂ ಆಗುವಂಥದ್ದು ಅಂತ ಅನಿಸುತ್ತೆ. ನಾವು ಮಾಡದೇ ಇರೋದು ನಮ್ಮ ಮಕ್ಕಳಿಗೆ, ಮಕ್ಕಳು ಮಾಡಲಿ, ಮಕ್ಕಳ ಮೂಲಕ ನೋಡುವಂಥ ಆಸೆ ಇರುತ್ತೆ. ಸೊ ಅದನ್ನೆಲ್ಲ ಕಂಪ್ಲೀಟ್ ಮಾಡೋದಕ್ಕೆ ಅಮ್ಮ ನನಗೆ ಚಿಕ್ಕ ವಯಸ್ಸಿಂದ ಡ್ಯಾನ್ಸ್ ಕ್ಲಾಸಿಗೆ ಹಾಕೋದು, ಸಂಗೀತ ಕ್ಲಾಸಿಗೆ ಹಾಕೋದು, ಇದನ್ನೆಲ್ಲ ಮಾಡ್ತಿದ್ರು. ಭರತನಾಟ್ಯಮ್ಮು ಎಲ್ಲ. ಸೊ ಡ್ಯಾನ್ಸ್ ಡ್ಯಾನ್ಸ್ ಅಥವಾ ಸ್ಟೇಜ್ ಇದೆಲ್ಲ ನನಗೆ ಆಗ್ಲಿಂದ ಪರಿಚಯ ಆಗ್ತಾ ಹೋಯ್ ಹೋಯಿತು. ಸೊ ಅದೆಲ್ಲದಕ್ಕೂ ಎನ್ಕರೇಜ್ಮೆಂಟ್ ಇರೋದು. ಫಸ್ಟ್ ಇಷ್ಟ ಇಲ್ಲ ಅಂದರೂ ಎಲ್ಲರ ಮನೇಲಿ ಓದು ಓದು ಅಂತ ಎಳ್ಕೊಟ್ರೆ, ನಮ್ಮ ಮನೇಲಿ ಕ್ಲಾಸ್ಗೆ ಹೋಗು, ಇದಕ್ಕೆ ಹೋಗು, ಇದಕ್ಕೆ ಸ್ವಲ್ಪ ಜಾಸ್ತಿ ಪ್ರಿಫರೆನ್ಸ್ ಇರೋದು. ಓದೋದು ಹೆಂಗೂ ನಡೀತಿತ್ತು, ಫಸ್ಟ್ ಕ್ಲಾಸೇ ಬರಬೇಕಂತೆಲ್ಲ ಫೋರ್ಸ್ ಇರಲಿಲ್ಲ. ಇದೆಲ್ಲ ಹೋಗಲೇಬೇಕು, ಕರೆಕ್ಟ್ ಟೈಮ್ಗೆ ಹೋಗಬೇಕು, ಅಟೆಂಡ್ ಮಾಡಬೇಕು ಅನ್ನೋದೆಲ್ಲ ಅಮ್ಮನಿಗೆ ತುಂಬ ಇತ್ತು. ಎವ್ರಿ ಇಯರ್ ಆ್ಯನ್ಯುವಲ್ ಡೇನಲ್ಲಿ ಡ್ಯಾನ್ಸ್ ಮಾಡಬೇಕು, ಯಾವ ಡ್ಯಾನ್ಸು, ಅದಕ್ಕೆ ಕಾಸ್ಟ್ಯೂಮು, ಅವ್ರು ಎಕ್ಸೈಟ್ ಆಗ್ತಿದ್ರು. ಸೊ ಅದು ಅನ್ನೋಯಿಂಗ್ಲಿ ನನ್ನಲ್ಲೂ ಅದು ಬರ್ತಾ ಹೋಯಿತು ಅಂತ ಕಾಣುತ್ತೆ. ಸೊ ಆಗ್ಲಿಂದ ಇವತ್ತಿನವರೆಗೂ ನನಗೆ ಶೂಟಿಂಗಿಗೆ ಬರ್ತಿದ್ರು ಮುಂಚೆ ಎಲ್ಲ, ಈಗ ಬರಲ್ಲ, I can handle ಅಂತ. ಶೂಟಿಂಗಿಗೆ ಬರ್ತಿದ್ರು, ಕಾಸ್ಟ್ಯೂಮು, ನಾನು ನೈಟೆಲ್ಲ ಏನಾದರೂ ಎತ್ತಿಟ್ಕೊಬೇಕಂದ್ರೆ ಅಷ್ಟೊತ್ತು ಅವ್ರು ಎದ್ದಿರ್ತಿದ್ರು. ಬೆಳಗ್ಗೆ ನನಗಿನ್ನ ಮುಂಚೆ ಎದ್ದು ಎಲ್ಲ ಅಡುಗೆ ಎಲ್ಲ ಮಾಡಿ ಆಮೇಲೆ ನನ್ನ ಜೊತೆ ಶೂಟಿಂಗ್ ಬರ್ತಿದ್ರು. ಅದೆಲ್ಲ ಆಗ್ತಿತ್ತು ವಿತ್ ಹರ್ ವರ್ಕ್. ಶೂಟಿಂಗ್ ಅಂದಾಗ ರಜೆ ಎಲ್ಲ ಹಾಕ್ತಿದ್ರು ಅವರು. ಸೊ ಅಮ್ಮನ ಅಮ್ಮ ವಾಸ್ ವೆರಿ ಸ್ಟ್ರಾಂಗ್ ಅನ್ಸುತ್ತೆ. ಅವರು ಅದೆಲ್ಲ ಮಾಡಿಲ್ಲ ಅಂದಿದ್ದಿದ್ರೆ ನಾನಿವತ್ತು ಇಲ್ಲಿ ಕೂತು ಇದ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ಆಗ್ತಾನೆ ಇರಲಿಲ್ಲ. ನಾನು ಎಲ್ಲೋ ಒಂದು ಕಂಪ್ನೀಲಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡಿರ್ತಿದ್ದೆ ಅನ್ಸುತ್ತೆ ಹಾಗೆ.
ಓಕೆ, ಸೊ ಈಗ ನಾಗಪಂಚಮಿ ಸೀರಿಯಲ್ ಮಾಡಿದ ನಂತರ ನೀವು ನಾಲ್ಕು ಸಿನಿಮಾಗಳನ್ನ ಮಾಡಿದ್ರಿ, ಅದರಲ್ಲಿ ಒಂದು ತಮಿಳ್ ಕೂಡ ಹೌದು. ಸೊ ಆ ಪಾತ್ರಗಳ ಬಗ್ಗೆ ಹೇಳೋದಾದರೆ?
ಹ್ಞೂ ಹ್ಞೂ ಅದೇ ನೀವು ಹೇಳ್ದಂಗೆ ಗುರುಕುಲ ಆದಮೇಲೆ ನಾಗಪಂಚಮಿ ಅನ್ನುವಂಥ ಅವಕಾಶ ಬಂತು. ಅದು ನಾನು ಫಸ್ಟ್ ಪಿ ಯು ಇದ್ದಾಗ, ತುಂಬ ಚಿಕ್ಕವಳಿದ್ದೆ. ಗುರುಕುಲ ನಾನು ಟೆಂತ್ ಸ್ಟ್ಯಾಂಡರ್ಡ್ ಇದ್ದಾಗ ಆ್ಯಕ್ಟ್ ಮಾಡಿದ್ದಿದ್ದು, first P U tenth standard.
okay.
ಅದು ಮುಗೀತಿದ್ದಂಗೆ ಈ ಅವಕಾಶ ಬಂತು. ಅದಾದ ಮೇಲೆ ಒಂದು ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದೆ ನಾನು, ಆ್ಯಕ್ಟಿಂಗ್ ಬೇಡ, ಡಿಗ್ರಿ ಎಲ್ಲ ಮಾಡಬೇಕಂದ್ರೆ. ಬಟ್ ಗ್ಯಾಪ್ ತೊಗೊಂಡಾಗಲೂ ನನಗೆ ಅವಕಾಶಗಳು, ಆ್ಯಸ್ I said, ನಾನು ಆರ್ಟಿಸ್ಟಾಗಿ ಸ್ವಲ್ಪ ಬ್ಲೆಸ್ಡ್ ಅನ್ನೋ ಫೀಲ್ ಆ ಈ ಎಲ್ಲ ಆಪರ್ಚುನಿಟೀಸ್ ಬಂದಿದ್ದರಿಂದ ನನಗೆ ಅನಿಸುತ್ತೆ. ಸೊ ತಾನಾಗೇ ಆಪರ್ಚುನಿಟೀಸ್ ಬರ್ತಿತ್ತು. ಹಾಗೆ ಬಂದಂಥದ್ದು ಒಂದು ಲೂಟಿ. ಆ್ಯಕ್ಟ್ ಮಾಡಬೇಕಂದ್ರೆ ನನಗೆ ಕಾಲ್ ಬಂದಿತ್ತು. ನನಗೆ ಓಕೆ, ಎಜುಕೇಷನ್ ಬಗ್ಗೆ ಸ್ವಲ್ಪ ಈ ಕಡೆ ಬಂದಾದ್ಮೇಲೆ ಮತ್ತೆ ಅಲ್ಲಿ ಹೋಗಬೇಕಾ ಅಂತ, ಮತ್ತು ಬಂದಂಥ ಅವಕಾಶ ಬಿಡೋ ಥಾಟು ಇರಲಿಲ್ಲ. ಸೊ ಹಾಗಾಗಿ ಲೂಟಿ ಬಂತು. ಲೂಟಿ ಅದರಲ್ಲಿ ಅದು ಇಶಾ ಕೊಪ್ಪಿಕರ್ ಅವ್ರದ್ದು ಕಮ್ ಬ್ಯಾಕು, ಅದರಲ್ಲೊಂದು ಮೇಜರ್ ಪಾತ್ರ ಮಾಡಿದೆ ನಾನು. ಅದಾದಮೇಲೆ ಆದ್ಯ ಅನ್ನೋ ಅಂತ ಸಿನಿಮಾ ಬಂತು, ಅದರಲ್ಲಿ ಲೀಡ್ ಪ್ಲೇ ಮಾಡಿದ್ದೆ. ಆಮೇಲೆ ಮಧ್ಯದಲ್ಲಿ ತಮಿಳ್ ಮೂವಿ ಸಂತೋಷത്തിൽ ಕಲವರಂ ಅಂತ, ಅದರಲ್ಲೂ ಲೀಡ್ ಪ್ಲೇ ಮಾಡಿದ್ದೀನಿ. ಆಮೇಲೆ ಕಿನಾರೆ.